ಸ್ವಾತಂತ್ರ್ಯ ದಿನಾಚರಣೆ ಭಾಷಣವು ರಾಜಕೀಯ ಜಿದ್ದಾಜಿದ್ದಿಗೆ ಎದುರಾಳಿ ಪಕ್ಷಕ್ಕೆ ತಿರುಗೇಟು ನೀಡೋಕೆ ಬಳಕೆಯಾಗುವುದು ಈಗ ಸಾಮಾನ್ಯವಾಗಿದೆ. ಪ್ರಧಾನಿ ನರೇಂದ್ರ Modi ಅವರು ಕೆಂಪುಕೋಟೆಯಿಂದ ಮಾಡುವ ಸ್ವಾತಂತ್ರ್ಯ ದಿನಾಚರಣೆ ಭಾಷಣದಲ್ಲೇ ರಾಜಕೀಯ ಮಾತಾಡೋಕೆ ಶುರು ಮಾಡಿ ಬಹಳ ವರ್ಷಗಳಾದವು. ಗುರುವಾರನೂ ಪ್ರಧಾನಿ Modi ತಮ್ಮ ಭಾಷಣದಲ್ಲಿ ಈ ಹಿಂದಿನ ಸರ್ಕಾರಗಳ ವಿರುದ್ಧ ಮಾತಾಡಿದ್ದಾರೆ. ಕೇರಳದ ಮುಖ್ಯಮಂತ್ರಿ Pinarayi Vijayan ರವರು ಸ್ವಾತಂತ್ರ್ಯ ದಿನಾಚರಣೆ ವೇಳೆ ಮಾತಾಡ್ತಾ ಕೇಂದ್ರ ಗೃಹ ಮಂತ್ರಿ Amit shah ಅವರಿಗೆ ಮತ್ತೊಮ್ಮೆ ತಿರುಗೇಟು ನೀಡಿದ್ರಾ ಅನ್ನೋ ಚರ್ಚೆ ಶುರುವಾಗಿದೆ. ಕೇರಳದ ವಯನಾಡ್ನಲ್ಲಿ ನಡೆದ ಭೀಕರ ಭೂಕುಸಿತ ಹಾಗೂ ಅದರಿಂದಾಗಿರುವ ಅನಾಹುತ ಕಂಡು ಇಡೀ ದೇಶವೇ ಬೆಚ್ಚಿದೆ. ಅಲ್ಲಿನ ಜನರ ನೋವಿನಲ್ಲಿ ಇಡೀ ದೇಶ ಭಾಗಿಯಾಗಿ ತಮ್ಮಿಂದಾಗುವ ಸಹಾಯ ಮಾಡೋಕೆ ಪ್ರಯತ್ನ ಮಾಡಿದೆ. ಈ ನಡುವೆ ಕೇರಳ ಮುಖ್ಯಮಂತ್ರಿ Pinarayi Vijayan ಅವರು ಮಾಡಿರುವ ಭಾಷಣ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ನೈಸರ್ಗಿಕ ವಿಕೋಪಗಳ ಬಗ್ಗೆ ಖಚಿತವಾದ ಎಚ್ಚರಿಕೆಗಳನ್ನ ನೀಡೋಕೆ ದೇಶವು ದೃಢವಾದ ಕಾರ್ಯವಿಧಾನವನ್ನ ಹೊಂದಿಲ್ಲ ಅಂತ Pinarayi Vijayan ಹೇಳಿರೋದು ಕೇಂದ್ರ ಗೃಹ ಸಚಿವ Amit shah ಅವರ ವಿರುದ್ಧದ ಪರೋಕ್ಷ ದಾಳಿಯಂತೆ ಕಾಣ್ತಿದೆ. ಇನ್ನೂರಕ್ಕೂ ಹೆಚ್ಚು ಜನರನ್ನ ಬಲಿ ತೆಗೆದುಕೊಂಡ ವಯನಾಡ್ ಭೂಕುಸಿತದ ಬಗ್ಗೆ ದೇಶದ ಪ್ರತಿಯೊಬ್ಬರೂ ದುಃಖಿತರಾಗಿರುವಾಗ ರಾಜ್ಯದ ಉಳಿವಿಗಾಗಿ ಬದುಕುವ ಮತ್ತು ಮುನ್ನಡೆಯುವ ಸಮಯ ಇದು ಅಂತ ಕೇರಳ ಮುಖ್ಯಮಂತ್ರಿ Pinarayi Vijayan ಗುರುವಾರ ಹೇಳಿದ್ರು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸೆಂಟ್ರಲ್ ಸ್ಟೇಡಿಯಂನಲ್ಲಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ವಿಜಯನ್, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡೆದ ನಂತರ ಭಾರತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿದ್ರೂ ದೇಶದಲ್ಲಿ ವೈಜ್ಞಾನಿಕ ಅರಿವು ಹಾಳಾಗ್ತಿದೆ ಮತ್ತು ಮೂಢನಂಬಿಕೆಗಳು, ಹಾನಿಕಾರಕ ಪದ್ಧತಿಗಳು ಮತ್ತು ಪುರಾತನ ಆಚರಣೆಗಳು ಪುನರಾವರ್ತನೆ ಆಗ್ತಿವೆ ಅಂತ ವಿಜಯನ್ ಹೇಳಿದ್ರು. ವಯನಾಡ್ನಲ್ಲಿ ಸಂಭವಿಸಿದ ಭೂಕುಸಿತವನ್ನ ಉಲ್ಲೇಖಿಸಿದ ಸಿಎಂ, ದುರಂತದ ನಂತರ ದುಃಖದಲ್ಲಿ ಕೇರಳ ಮತ್ತು ದೇಶ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತಿದೆ ಅಂತ ಹೇಳಿದ್ರು. ಆದರೆ ನಾವು ದುಃಖಿತರಾಗಿ ಉಳಿಯೋಕೆ ಸಾಧ್ಯವಿಲ್ಲ. ನಾವು ರಾಜ್ಯದ ಉಳಿವಿಗಾಗಿ ಬದುಕಬೇಕು ಮತ್ತು ಮುನ್ನಡೆಯಬೇಕು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಗಳ ಹೊರತಾಗಿಯೂ ದೇಶವು ಇನ್ನೂ ನೈಸರ್ಗಿಕ ವಿಕೋಪಗಳನ್ನ ಮುಂಚಿತವಾಗಿ ಊಹಿಸೋಕೆ ಮತ್ತು ಆ ಮೂಲಕ ಜನರ ಜೀವ ಮತ್ತು ಆಸ್ತಿಯನ್ನ ರಕ್ಷಣೆ ಮಾಡುವುದರಲ್ಲಿ ವಿಫಲವಾಗಿದೆ ಅಂತ ಕೇರಳದ ಮುಖ್ಯಮಂತ್ರಿ ಹೇಳಿದ್ರು. ಸಾಮಾನ್ಯ ಎಚ್ಚರಿಕೆಗಳನ್ನ ಬಿಟ್ಟು ನೈಸರ್ಗಿಕ ವಿಕೋಪಗಳ ಬಗ್ಗೆ ನಮಗೆ ನಿಖರವಾದ ಮುನ್ನೋಟಗಳ ಅಗತ್ಯ ಇದೆ. ಪ್ರಪಂಚದ ಇತರ ಭಾಗಗಳಲ್ಲಿನ ಅನುಭವಗಳಿಂದ ನಾವು ಕಲಿಬೇಕು ಅಂತ ಅವರು ಹೇಳಿದ್ರು. ದೇಶ ಆ ಮಟ್ಟವನ್ನು ತಲುಪೋಕೆ ಕೇಂದ್ರ ಸರ್ಕಾರ ಸರಿಯಾದ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ ಅಂತ Pinarayi Vijayan ಹೇಳಿದ್ರು. ಕೇರಳ ಮುಖ್ಯಮಂತ್ರಿ ಅವರ ಈ ಹೇಳಿಕೆಗಳನ್ನ ಕೇಂದ್ರ ಗೃಹ ಮಂತ್ರಿ Amit shah ಅವರು ವಯನಾಡ್ ಭೂಕುಸಿತದ ನಂತರ ರಾಜ್ಯಸಭೆಯಲ್ಲಿ ಹೇಳಿದ ಮಾತುಗಳಿಗೆ ತಿರುಗೇಟಿನ ಹಾಗೆ ನೋಡಲಾಗ್ತಿದೆ. ವಯನಾಡ್ ದುರಂತದ ಬಳಿಕ ರಾಜ್ಯಸಭೆಯಲ್ಲಿ ಮಾತನಾಡಿದ Amit shah ಅವರು, ಕೇಂದ್ರ ನೈಸರ್ಗಿಕ ವಿಕೋಪದ ಸಾಧ್ಯತೆ ಬಗ್ಗೆ ಕೇರಳಕ್ಕೆ ಎಚ್ಚರಿಕೆ ನೀಡಿತ್ತು ಮತ್ತು ಕೇರಳ ಸರ್ಕಾರ ಅದನ್ನ ನಿರ್ಲಕ್ಷಿಸಿದೆ ಅಂತ ಹೇಳಿದ್ದು ದೊಡ್ಡ ಸುದ್ದಿಯಾಗಿತ್ತು. Amit shah ಹೇಳಿಕೆಗೆ ಮೊದಲು ಕೇರಳದ ಮುಖ್ಯಮಂತ್ರಿ ಮತ್ತು ನಂತರ ಅಲ್ಲಿನ ಎಡರಂಗ ಸಂಸದರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಕೇಂದ್ರದ ಯಾವುದೇ ಸಂಸ್ಥೆ ವಯನಾಡ್ಗೆ ರೆಡ್ ಅಲರ್ಟ್ ಘೋಷಣೆ ಮಾಡಿರಲೇ ಇಲ್ಲ, ಅಂತಹ ಯಾವುದೇ ಮುನ್ಸೂಚನೆ ನೀಡಿರಲೇ ಇಲ್ಲ ಅಂತ ಸಿಎಂ ಪಿಣರಾಯಿ ತಿರುಗೇಟನ್ನ ನೀಡಿದ್ರು. ಅದರ ಬೆನ್ನಿಗೆ ರಾಜ್ಯಸಭೆಯಲ್ಲಿರುವ ಮೂವರು ಸಿಪಿಎಂ ಸಂಸದರು ಸಭಾಪತಿ ಜಗದೀಪ್ ಧನ್ಕರ್ ಅವರನ್ನ ಭೇಟಿ ಮಾಡಿ Amit shah ಸ್ಪಷ್ಟೀಕರಣ ನೀಡೋಕೆ ಸೂಚಿಸಬೇಕು ಅಂತ ಕೋರಿದ್ರು. ಸಿಪಿಎಂ ಸಂಸದ ಶಿವದಾಸನ್ ಅವರು ರಾಜ್ಯಸಭಾ ಮಹಾಕಾರ್ಯದರ್ಶಿಗೆ ಹಕ್ಕುಚ್ಯುತಿ ನೋಟಿಸ್ ನೀಡಿ Amit shah ರಾಜ್ಯಸಭೆಗೆ ತಪ್ಪು ಮಾಹಿತಿ ನೀಡಿದ್ದಾರೆ, ಅವರ ವಿರುದ್ಧ ಕ್ರಮ ಆಗಬೇಕು ಅಂತಾನೂ ಆಗ್ರಹಿಸಿದ್ರು. ಕೇರಳದ ವಯನಾಡಿನ ಮೆಪ್ಪಾಡಿ ಪ್ರದೇಶದಲ್ಲಿ ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾರೀ ಭೂಕುಸಿತ ಸಂಭವಿಸಿದ್ದು, ಒಂದಿಡೀ ಗ್ರಾಮವೇ ನಾಮಾವಶೇಷವಾಗಿದ್ದು ನಾನೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.